Welcome back to Happy Kutumba Vlogs. ಈಗ ಆಗಿದೆ. ಈಗ ನಾವು ಮಾಲೂರು ನಗರದ ಯಾವ ಮಾಲೂರು ಮಾಲೂರು ನಗರ ಇರುವಂತಹ ರಾಘವೇಂದ್ರ ಗೋ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಿದ್ಧಾಂಜನೇಯ ಟೆಂಪಲ್ ಕೂಡ ಇದೆ. ಹಾಗಾಗಿ ಕಾಯಿ ಹೊಡ್ಸ್ಕೊಂಡು ಬರೋಣ ಅಂತ. ಈಗ ಸಮೃದ್ಧಿ ಸುದ್ದಿ ಹೇಳ್ತಾನೆ ಇರ್ತಲ್ಲ ನಿಮಗ. ಸುದ್ದಿ ರಾಶಿ ರಾಶಿ ಸುದ್ದಿ ಇರ್ತದೆ ಅದು. ಕಾರ್ ಹೋಗ್ತಾರೆ ಒಂದು ನಿಮಿಷನೂ ಸುಮ್ಮನೆ ಇರ್ತಿಲ್ಲ. ಹೌದು ಅಲ್ವಾ? ಎಲ್ಲಿ ಹೋಗ್ತಾ ನೀನು? ಶಂಭ ಶಂಭ ಮಾಡಲ್ಲ. ಶಂಭ ಶಂಭ ದೇವ್ರ ಪೂಜೆ, ಕಾಯಿ ಹೊಡ್ಸ್ಕೊಂಡ್ ಬರವು. ಆಂಜನೇಯ ಇದ್ದಲ್ಲಿ ಅಂಬ ಇತ್ತು. ಸಮೃದ್ಧಿ ಬೆಳಿಗ್ಗೆ ಹೆಚ್ಚಾಗಿ ತಿಂಡಿ ತಿಂದಿಲ್ಲ, ಅವಳದ್ದು ಊಟ ಆಗಿದೆ ಆಲ್ರೆಡಿ. ನಮ್ದೆಲ್ಲ ಅಡಿಗೆ ಮಾಡಿ ಮತ್ತೆ ಹೊರಟಿದ್ದೀವಿ. ಯಾಕಂದ್ರೆ ಬಂದಿದ್ದೆ ಊಟ ಮಾಡೋಕ್ಕಾಗುತ್ತೆ ಅಂತ. ಹೇಗಿದ್ರು ಭಜನೆ ಮೂಡಲ್ಲಿದ್ದಾರೆ. ಎಲ್ಲಿ? ಎಂತ ಇತ್ತು ಮಾ? ಅಂಬ ಇಲ್ಲಿಲ್ಲ ಮಗ. ಅಂಬ ರಾಶಿ ಇದ್ದು, ಪುಟ್ಟಿ ಅಂಬ, ದೊಡ್ಡ ಅಂಬ ಎಲ್ಲ ಮಗ. ಹಾ, ರಾಶಿ ಅಂಬ. ಸಮೃದ್ಧಿ ಅಂತ ಮಾಡ್ತೆ ಅಂಬ? ಮುಟ್ಯಾ? Very good. ಹಾ.
ಇದು ಮಾಲೂರಿನ ಸಿದ್ಧಾಂಜನೇಯ ಸ್ವಾಮಿ. ಇದು ತುಂಬ ಹಳೆಯದ್ದು. ಇಲ್ಲಿ ಎದುರಿಗೆ ಕಾಣ್ತಾ ಇರುವಂಥದ್ದೇ ಟೆಂಪಲ್ಲು, ಸುತ್ತಲೂ ಇರುವಂಥದ್ದು ಮರ. ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರುವಂಥದ್ದು ಯಾಗಶಾಲೆ. ಇದು ಗೋಶಾಲೆ. ಇಲ್ಲಿ ಚಿಕ್ಕ ಚಿಕ್ಕ ಕರುಗಳನ್ನು ಹಾಗೆ ಬಿಟ್ಟಿಡ್ತಾರೆ, ಯಾವುದೇ ರೀತಿ ಕಟ್ಟಲ್ಲ. ಒಂದು ಪುಟ್ಟ ಕೊಟ್ಟಿಗೆ ಇದೆ ಇದಕ್ಕಾಗಿ. ನೀವು ನೋಡ್ಬೋದು, ದೊಡ್ಡದು ಚಿಕ್ಕದು ಎಲ್ಲ ಕರುಗಳಿವೆ. ಆ ಕರುಗಳನ್ನೆಲ್ಲ ಹಾಗೆ ಬಿಟ್ಟು ಇಟ್ಟಿರ್ತಾರೆ. ನೀವು ಬೆಂಗಳೂರಿನವರಾಗಿದ್ದರೆ a must visit place Shri Raghavendra Go Ashrama, Gangapura, Malur. ನಿಮಗೆ ಗೂಗಲ್ ಮ್ಯಾಪಲ್ಲಿ ಕೂಡ ಇದು ಲೊಕೇಶನ್ನ ತೋರಿಸುತ್ತೆ. ತುಂಬಾ ನಮಗಂತೂ ತುಂಬಾ ಇಷ್ಟವಾದಂಥ ಪ್ಲೇಸು. ಅಲ್ಲಿ ಹೋದರೆ ಏನೋ ಒಂದು ರೀತಿ ಖುಷಿ ಸಿಗತ್ತೆ, ಏನೋ ಒಂದು ರೀತಿ ನೆಮ್ಮದಿ ಸಿಗತ್ತೆ. ಏನೇ ಇದಿರುತ್ತೆ ಆ ಗೋವುಗಳ ಮಧ್ಯೆ ಎಲ್ಲ ಮರೆತು ಹೋಗುತ್ತೆ. ಆ ಪುಟ್ಟ ಪುಟ್ಟ ಕರುಗಳು ಕುಣಿದಾಡುವುದನ್ನು ನೋಡುವಾಗ ತುಂಬಾ ಖುಷಿಯಾಗತ್ತೆ. ಇಲ್ಲಿ ಎಲ್ಲ ರೀತಿಯ, ಅಂದರೆ ಎಲ್ಲ ಜಾತಿಯ ಎಲ್ಲ ತಳಿಗಳ ಆಕಳುಗಳನ್ನು ನೀವು ಕಾಣಬಹುದು. ಆಕಳುಗಳಲ್ಲಷ್ಟೇ ಅಲ್ಲ, ಗಂಡು ಕರುಗಳು ಇವುಗಳು ಇರುತ್ತೆ. ಹಳ್ಳಿಕಾರಿದೆ, ಗೀರಿದೆ, ಮಲೆನಾಡು ಗಿಡ್ಡ ಇದೆ, ಹಾಗೆ ಬೇರೆ ಬೇರೆ ನನಗೂ ಕೂಡ ಎಲ್ಲ ತಳಿಗಳ ಹೆಸರುಗಳು ಗೊತ್ತಿಲ್ಲ. ಹಾಗೆ ತುಂಬ ತುಂಬ ನೀವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಎಲ್ಲ ರೀತಿಯ ಹಸುಗಳನ್ನು, ಗೋವುಗಳನ್ನು ನಾವಿಲ್ಲಿ ಕಾಣ್ಬೋದು ನೋಡಿ. ಪುಟ್ಟ ಪುಟ್ಟ ಕರುಗಳಿದೆ.
ಹಾ, ದೊಡ್ಡದು ಈ ಸಲ.
ನಾವು ಲಾಸ್ಟ್ ಈಗ ಮಧ್ಯೆ ಹೋಗದೆ ತುಂಬ ಗ್ಯಾಪ್ ಆಗಿತ್ತು. ಅದರ ಮಧ್ಯೆ ಎರಡು ಕೊಟ್ಟಿಗೆ ಕನ್ಸ್ಟ್ರಕ್ಷನ್ ಕೂಡ ಅಲ್ಲಿ ನಡೆದಿದೆ. ಒಂದು ಕಡೆ ಹುಷಾರಿಲ್ಲದ ಕರುಗಳಿಗೆ ಅಥವಾ ಆಕಳುಗಳಿಗೆ ಅಂತಲೇ ಸಪ್ರೇಟಾಗಿ ಇದು ಮಾಡಿದ್ದಾರೆ. ಯಾಕೆಂದರೆ ಬೇರೆ ಬೇರೆ ರೋಗಗಳು ಬರುತ್ತೆ,
ಎಂತ ಆಗ್ತಿಲ್ಲ.
ಮುಟ್ಟು ಮಗ ಅಂತ ಹೆದರ್ತಿಲ್ಲ ಈ ಸಲ.
ಕೆಲವೊಂದು ಕೆಲವೊಂದು ಸ್ಪ್ರೆಡ್ ಆಗುತ್ತೆ. ಅಂಥ ಟೈಮಲ್ಲಿ ಅದನ್ನು ಸಪ್ರೇಟಾಗಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಅವುಗಳ ಕನ್ಸ್ಟ್ರಕ್ಷನ್ ಕೂಡ ಮಾಡಿದ್ದಾರೆ.
ನೋಡು, ಎಲ್ಲರೂ ಬಂದ.
ನೀವು
ಸಮೃದ್ಧಿ ಪ್ರೀತಿ ಮಾಡಲು ಬಂದ ನೋಡ್ದ.
ನಿಮ್ಮ ಹತ್ರ ಸಾಧ್ಯ ಆದಲ್ಲಿ ಗೋವುಗಳಿಗೆ ಮೇವನ್ನು ಒದಗಿಸ್ಬೋದು, ಇಲ್ಲ ಹಣದ ರೂಪದಲ್ಲಿ ಸಹಾಯ ಮಾಡ್ಬೋದು.
ಹಾ.
ಅಂದರೆ ಅವುಗಳ ಮೇವುಗಳನ್ನು ತೆಗೆದುಕೊಳ್ಳೋದಕ್ಕೆ ಅಂತ ಹೇಳ್ಬೋದು, ಇಲ್ಲ ಅವುಗಳ ಇದಕ್ಕೋಸ್ಕರ ನಿಮಗೆ ಅಲ್ಲಿ ಮೇ ಬಿ 80 ಅದರ ಕ್ಯಾಟಗರಿ ಗೊತ್ತಿಲ್ಲ, ಯಾವುದೋ ಒಂದು ಇದರಲ್ಲಿ ಟ್ಯಾಕ್ಸ್ ಬೆನಿಫಿಟ್ಸ್ ಕೂಡ ಸಿಗತ್ತೆ.
ಎಂತದು? ಮಮ್ಮಮ್ ತಿಂದ ಆತು.
ಗೋವಿಗಾಗಿ ನಿಮ್ಮ ಹತ್ರ ಆದಷ್ಟು ಸಹಾಯವನ್ನು ಮಾಡಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊತೀನಿ.
ಇಳು ತಿನ್ಕೊಡವ ತೋರ್ಸ್ತಮ್ಮ. ಆ.
ಇದೆ.
ಆಹಾ.
ಇವು ಹತ್ತದಕ್ಕೆ ಬಿಟ್ರೆ ಎಲ್ಲಿಗೆ? ಬಿಡ್ಲಾ?
ಏ, ಚಪ್ಪಲ್ ಹಾಕೊಂಡಿದ್ದು ಅದೇ ಅದನ್ನ.
ಅದು ಅಷ್ಟೇ, ಅದು ಕೆತ್ತೆ ಹೊಡಿತು, ಬಿಟ್ಬಿಡ್ಲ? ಇಲ್ಲಿ ಬಿಡ್ಲ?
ಇಲ್ಲಿದ್ದ ನಮ್ಮನೆ ಪುಟ್ ಪುಟಾಣಿಗಳು.
ಹ್ಮ್.
ಓ, ಸಮೃದ್ಧಿ ಎಲ್ಲಿ?
ಎಲ್ಲಿ?
ಅಲ್ಲಿ ಸಣ್ಣ ಸಣ್ಣ ಕರೆಲ್ಲ ಇದ್ದ, ಬಂದ್ಬಿಡು. ಅಲ್ಲಿ ಎಲ್ಲಿದ್ದ ಗೊತ್ತಿಲ್ಲಮ್ಮ. ಎಲ್ಲ ಗಿಡನೂ ತಿಂತು ಇಲ್ಲಮ್ಮ.
ಕಮ ಕಮ.
ಆರು ಗೋಗ್ರಾಸ ತಂದ್ರು ಈಗ ಕೃಷಿ ಏನೋ ಸಾಕಾಗ್ತಿಲ್ಲ. ಸಮೃದ್ಧಿ,
ಹ್ಮ್.
ಅಂಬ ನೋಡು ಅಲ್ಲಿ ದೊಡ್ಡ ಅಂಬ ಬಂದು ಸಮೃದ್ಧಿ ಹತ್ರ.
ಹ್ಮ್, ಸಣ್ಣ.
ನೀ ಅಪ್ಪನ ಕಾಲದ ನಿಂತ್ಕೊಂಡಿದ್ದೆ. ಮುಂದೋಗು, ಆ ಬದಿ ಮುಂದೋಗು. ಇದು ದನ ಇದ್ದು ಬಗೆಲ್ಲದ್ರ ಜೊತೆಗೆ.
ಎಲ್ಲರೂ ಬಂದ ಸಮೃದ್ಧಿ ಮಾತಾಡ್ಸಲೆ, ಸಮೃದ್ಧಿನೂ ಮಾತಾಡ್ಸು ಮುಟ್ಟಿ. ಹಾ. ಅಂತದೆ ನಮ್ಮಮ್ಮ ಅಂತ ತಂದಿಲ್ಲಲ್ಲ. ಓ ಹಾ. ಹಾ, ಬಸಗಣಿ. ಓ ಅಂತದ ಇದು ಮೊಬೈಲ್ ಅಮ್ಮ. ಆ ತಂದಿಲ್ಲ ಮಗ ಇದು. ಹಾ, ಅವೆಲ್ಲ ಭರ್ಜರಿ ಏನೋ ಕಾಮಗಾರಿ ಮಾಡ್ಕೊ ಬಂದದೆ ನೋಡು, ಮುಖ ಎಲ್ಲವ. ಯಾ, ಇದೆಲ್ಲ ಭರ್ಜರಿ ಏನೋ ಮಾಡಿಕೆ ಬಂದದೆ.
ಸರ್ವದುಃಖಹರಾಯ ನಮಃ. ಓಂ ಸ್ವಾಮಿ ನೃತ್ಯೇನ ಪರಿಸಿಂಚಯಾಮಿ.